ನಾಲ್ಕು ಮಾವಿನಗಿ, ನಾಲ್ಕು ಪೇರು ಒಗಿ, ನಾಲ್ಕು ಚಕ್ಕು ಒಗಿ ತಂದು ತಾನೇ ಒಂದು ತ್ವಾಟ ಮಾಡಿ ತ್ವಾಟದಾಗ ಹಚ್ಕೊಂಡು ಕೂತು, ಇವತ್ತು ಹಚ್ಚ್ಯಾದ, ಮರುದಿನ ಮುಂಜಾನೆ ಎದ್ದು ಅವು ಗಿಡ ಹತ್ಯಾವ್ಯಾನ ಬೇರೆ ಬಿಟ್ಟಾದಿಲ್ಲ ಅಂತೇಳಿ ಕಿತ್ತಿ ನೋಡ್ಲಕತ್ತಂತ ಮಂಗ್ಯ. ಅವತ್ತು ಹಚ್ಚ್ಯಾದ, ಮರ್ದಿ ನೋಡ್ರಿ, ಇವ್ರು 51 ಸಿಡಿಗಾಯಿಗಾಗಿ ಆ ಭಗವಂತ ಸೂರ್ಯ ಮುಣುಗುದ್ರೊಳಗಾಗಿ ಇವ್ರು ಬೇಡ್ತಿರ್ತಾರೆ. ಎಂಥದ್ದು ಕೋಟಿಗಟ್ಲೆ ಇದ್ದಿದ್ದು, ಕೋಟಿಗಟ್ಲೆ ಇದ್ದಿದ್ದು. ಖರೆ ಅವ ಇವ್ರು 51 ಕಾಯಿಗಾಗಿ ಕೋಟಿಗಟ್ಲೆ ಕೊಡೋ ಬದಲಿ ಬರೇ 51 ಕಾಯಿಗೆ 1,000 ರೂಪಾಯಿ ಆಗ್ತದ. ಅವನೇ ದೇವ್ರ ಯಾರ ರೂಪದಾಗಾರ ಬಂದು ಕೊಟ್ಟು ಒಡಸ್ಕೋಬೋದಲ್ಲ 51 ಕಾಯಿ. ಇವ್ರಿಗೆ ಯಾಕೆ ಕೋಟಿ ಕೊಡಬೇಕು? ಶ್ರದ್ಧಾ ನಂಬಿಕೆ ಇಟ್ಟುಕೊಂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ಆ ಭಗವಂತ ನಿಮಗೆಲ್ಲರಿಗೂ ಒಳ್ಳೆಯದು ಮಾಡಲಿ. ಎಷ್ಟು ತಾವು ಭಾಳ ಭಕ್ತಿ ಪ್ರೀತಿ ವಾತ್ಸಲ್ಯದಿಂದ ಕೂಡಿರಿ ಅಂದ್ರೆ, ನಿಮ್ಮಲ್ಲಿ ಭಕ್ತಿ ಹೇಗೈತಿ ಅಂತ ಕೇಳಿದ್ರೆ, ಬಹುತೇಕ ಬೆಂಕಿಯಾಗ ಹಾಕಿದ್ರೆ ಸುಡಂಗಿಲ್ಲ, ನೀರಾಗ ಹಾಕಿದ್ರೆ ಮುಣಗಂಗಿಲ್ಲ. ಅಂಥದ್ದು ತಮ್ಮ ಭಕ್ತಿ. ಅದಕ್ಕಾಗಿ ಈ ಸತ್ಸಂಗ, ಈ ಪುರಾಣ ಕಾರ್ಯಕ್ರಮ ನಿಮ್ಮಲ್ಲಿ ಕಾಯಂ ನಿಮ್ಮ ಭವಿಷ್ಯ ಹಿಡ್ಕೊಂಡು ಇಲ್ಲಿವರೆಗೆ ಬಂದದ. ಅಂಥ ಭಕ್ತಿವಂತರು ತಾವು. ಭಕ್ತಿ ಹ್ಯಾಂಗಿರ್ಬೇಕು ಮನುಷ್ಯಂದಂತ ಕೇಳಿದ್ರೆ, ಒಮ್ಮ ನಾವು ನಂಬಿದ ಭಗವಂತನ ಮ್ಯಾಲ ಒಮ್ಮ ಭಕ್ತಿ ಇಟ್ರೆ ಅದು ನಾವು ಹೋದ ಬಳಿಕ ನಮ್ಮ ಸಂಗಟ ಭಕ್ತಿ ಹೋಗಬೇಕು. ಹಂಗೆ ಭಕ್ತಿ ಮಾಡಬೇಕು, ಹಂಗೆ ನಾವು ಭಕ್ತಿ ಮಾಡಬೇಕು. ಬಹುತೇಕ ಭಕ್ತಿ ಮಾಡೋರು ಇತ್ತಿತ್ತಲಾಗ ಭಾಳ ಜನ ಆಗ್ಯಾರ. ಕೆಲವೊಬ್ರು ಭಕ್ತಿ ಹೆಂಗದ ಅಂದ್ರೆ, ಕೊಳ್ಳಾಗಿಟ್ಟ ದಮ್ ರುದ್ರಾಕ್ಷಿ ಹಾರ ಹಾಕೋದು, ಹಣೆಗೆ ಇಬತ್ತಿ ಪಟ್ಟ ಬಡಿಯೋದು, ಕೈ ತುಂಬ ರುದ್ರಾಕ್ಷಿ ಕಟ್ಕೋದು, ಬಹುತೇಕ ಮೈ ತುಂಬ ಕ್ಯಾವಿ ಬಟ್ಟೆ ಹಾಕೋದು, ನಮ್ಮಂಗೆ ಯಾರೂ ಇಲ್ಲ ಅಂತೇಳಿ ಹೊಂಟು ಬಿಡೋದು. ಇವರು ಮಾಡೋ ಭಕ್ತಿ ಹ್ಯಾಂಗೆ ನಡ್ದದಂತ ಕೇಳಿದ್ರೆ, ಮಂಗ್ಯ ಒಮ್ಮೆ ವಿಚಾರ ಮಾಡತ್ತಂತ. ಏನಂತ? ದಿನನಿತ್ಯ ನಾನು ಇನ್ನೊಬ್ಬರ ತ್ವಾಟದಾಗ ಹೋಗಿ, ಇನ್ನೊಬ್ಬ ಬೆಳೆಸಿರ್ತಕ್ಕಂಥ ಮಾಲೀಕನ ತ್ವಾಟದಾಗ ಹೋಗಿ ಗಿಡದಿಂದ ಗಿಡಕ್ಕೆ ಹಾರಿ ಮಾವಿನ ಹಣ್ಣ, ಪೇರು ಹಣ್ಣ, ಪ್ರತಿಯೊಂದು ಹಣ್ಣ ಇನ್ನೊಬ್ಬನ ತ್ವಾಟದೊಳಗೆ, ಇನ್ನೊಬ್ಬನ ಮಾಲೀಕನ ತ್ವಾಟದಾಗ ಹೋಗಿ ನಾ ಹಣ್ಣು ತಿತ್ತೀನಿ. ಅಕಸ್ಮಾತ್ ಆ ಮಾಲೀಕ ನಾ ತಿನ್ನೋದು ನಾ ಅಲ್ಲಿ ಅವನ ತ್ವಾಟದಾಗ ಇದ್ದಿದ್ದು ನೋಡ್ದ ಅಂದ್ರೆ ನನಗೆ ಕಲ್ಲೆ ಹೊಡಿತಾನ, ಬಡಗಿಲೆ ಹೊಡಿತಾನ. ಅಕಸ್ಮಾತ್ ನಾ ಅವನ ತ್ವಾಟದಾಗ ಹೋಗಿ ಹಣ್ಣು ತಿಂದು ಅವನ ಕೈಲೇ ಬಡಿಸ್ಕೋದಕ್ಕಿಂತ ಬದಲ ನಾನೇ ಒಂದು ತ್ವಾಟ ತಯಾರು ಮಾಡ್ದಂದ್ರೆ ಹೆಂಗಾಗ್ತದ? ಮಂಗ್ಯ ವಿಚಾರ ಮಾಡ್ತು. ವಿಚಾರ ಮಾಡಿ ನಾನೇ ಒಂದು ಸ್ವಂತ ತ್ವಾಟ ತಯಾರು ಮಾಡ್ದಂದ್ರೆ ಇನ್ನೊಬ್ಬ ನನಗೆ ಯಾಕೆ ಹೊಡಿತಾನ? ನಾನೇ ತ್ವಾಟ ತಯಾರು ಮಾಡಿ ನನ್ನ ತ್ವಾಟದಾಗ ಹಣ್ಣಿನ ಗಿಡ ಹಚ್ಚಿ ನಾನೇ ತಿನ್ಕೋತ ನಾ ಗಿಡದಿಂದ ಗಿಡದಿಂದ ಹಾರ್ಕೊಂಡು ಕೂತ್ ಬಿಟ್ರೆ ಐತಲ್ಲ, ನನಗೆ ಯಾವ ಕೇಳಾವದಾನ? ಮಂಗ್ಯ ವಿಚಾರ ಮಾಡ್ತು. ವಿಚಾರ ಮಾಡಿ ನಾಲ್ಕು ಮಾವಿನಗಿ, ನಾಲ್ಕು ಪೇರು ಒಗಿ, ನಾಲ್ಕು ಚಕ್ಕು ಒಗಿ ತಂದು ತಾನೇ ಒಂದು ತ್ವಾಟ ಮಾಡಿ ತ್ವಾಟದಾಗ ಹಚ್ಕೊಂಡು ಕೂತು ಇವತ್ತು ಹಚ್ಚ್ಯಾದ. ಮರುದಿನ ಮುಂಜಾನೆ ಎದ್ದು ಅವು ಗಿಡ ಹತ್ಯಾವ್ಯಾನ ಬೇರೆ ಬಿಟ್ಟಾದಿಲ್ಲ ಅಂತೇಳಿ ಕಿತ್ತಿ ನೋಡ್ಲಕತ್ತಂತ ಮಂಗ್ಯ. ಅವತ್ತು ಹಚ್ಚ್ಯಾದ, ಮರುದಿನ ಗಿಡ ಬೇರೆ ಬಿಟ್ಟಾವಿಲ್ಲ, ಗಿಡ ಚಿಗ್ತದಿಲ್ಲ ಅಂತೇಳಿ ಕಿತ್ತಿ ನೋಡ್ತಿತ್ತಂತ. ಅವು ಚಿಗ್ತಾವೇನ್ರಿ ಅಂದರೆ? ಅವು ಗಿಡ ಹಣ್ಣು ಅದಾವೇನ್ರಿ? ಸಾಧ್ಯ ಇಲ್ಲ. ಹಂಗ ಕೆಲವೊಬ್ಬರು ಮಾಡುವಂಥ ಭಕ್ತಿ ಇವತ್ತು ಮಾಡ್ಲಕತ್ತಾರ ಅನ್ನೋದ್ರಾಗ ನಾಳೆ ಅದನ್ನು ಬಿಟ್ಟಾರ. ಇವತ್ತು ಮಾಡ್ಯಾರ ಭಕ್ತಿ ಅನ್ನೋದ್ರಾಗ ದೇವ್ರು ಅವರು ಬೇಡಿದ್ದು ಇವತ್ತೇ ಭಕ್ತಿ ಮಾಡಿದ್ರೆ ಅವ ದೇವ್ರು ಬೇಡಿದ್ದು ಕೊಡಬೇಕು. ಅಕಸ್ಮಾತ್ ಅವತ್ತು ಅವ್ರ ಕಾಯಿ ಕರ್ಪೂರ ತೊಗೊಂಡು ಹೋಗಿ ಇವತ್ತು ಸೂರ್ಯ ಮುಣುಗುದ್ರೊಳಗಾಗಿ ನಾ ಮಾಡೋ ಕೆಲಸ ಆಯ್ತಂದ್ರೆ ನಾಳೆಗೆ ನಿನಗೆ ತಂದು 51 ಸಿಡಗಾಯಿ ಹೊಡಿತೀನಿ. ನೋಡ್ರಿ, ಇವ್ರು 51 ಸಿಡಗಾಯಿಗಾಗಿ ಆ ಭಗವಂತ ಸೂರ್ಯ ಮುಣುಗುದ್ರೊಳಗಾಗಿ ಇವ್ರು ಬೇಡ್ತಿರ್ತಾರೆ. ಎಂಥದ್ದು ಕೋಟಿಗಟ್ಟಲೆ ಇದ್ದಿದ್ದು, ಕೋಟಿಗಟ್ಟಲೆ ಇದ್ದಿದ್ದು. ಖರೆ ಅವ ಇವ್ರು 51 ಕಾಯಿಗಾಗಿ ಕೋಟಿಗಟ್ಟಲೆ ಕೂಡ ಬದಲಿ ಬರೇ 51 ಕಾಯಿಗೆ 1,000 ರೂಪಾಯಿ ಆಗ್ತದ. ಅವನೇ ದೇವ್ರ ಯಾರ ರೂಪದಾಗ ಬಂದು ಕೊಟ್ಟು ಒಡಸ್ಕೋಬೋದಲ್ಲ 51 ಕಾಯಿ. ಇವ್ರಿಗೆ ಯಾಕೆ ಕೋಟಿ ಕೊಡಬೇಕು?
ಅಪ್ಪ ದೇವರ ನೀ 51 ಕಾಯಿ ಅಲ್ಲ, 101 ಕಾಯಿ ಅಲ್ಲ, ನೀ ಬೆಳ್ಳಿ ಬಂಗಾರ ಹಾಕ್ತಿ ಏನಂದ್ರೆ ದೇವ್ರು ಒಲೆಯಂಗಿಲ್ಲ. ದೇವ್ರು ಎದಕ್ಕೆ ಒಲಿತಾನ? ದೇವ್ರ ಗುಡಿಗೆ ಹೋಗ್ಬೇಕಾದ್ರೆ ನೀನು ಒಳ್ಳೆ ಒಳ್ಳೆ ಬಟ್ಟೆ ಉಟ್ಕೊಂಡು ಹೋದ್ರೆ ದೇವ್ರು ಒಲೆಯಂಗಿಲ್ಲ. ನೀ ಕೊಳತುಂಬ ಬಂಗಾರ ಹಾಯ್ಕೊಂಡು ಹೋದ್ರೆ ಒಲೆಯಂಗಿಲ್ಲ. ನಿನ್ನ ರೂಪ ಚೆಲುವಿಕೆ ಇತ್ತಂದ್ರೆ ಒಲೆಯಂಗಿಲ್ಲ. ಒಲವಿಲ್ಲದ ಭಕ್ತಿ ನೆಹವಿಲ್ಲದ ಮಾಟ ಅಂಥೇಳಿ ಕರ್ಕೊಂಡು ಬಂದಾರ ಶರಣರು. ಒಲವಿಲ್ಲದ ಭಕ್ತಿ ನೆಹವಿಲ್ಲದ ಮಾಟ. ಯಾರಲ್ಲಿ ಭಕ್ತಿ ಮನವರಿಕೆ ಆಗ್ತದ, ಯಾರಲ್ಲಿ ಭಕ್ತಿ ಹಣ್ಣಾಗ್ತದ, ಅವಾಗೆ ಆ ಭಗವಂತ ಒಲಿಲಕ್ಕೆ ಸಾಧ್ಯ ಅದ ಹೊರತಾಗಿ ನೀ ಕಾಯಿ ಹೊಡಿತೀನಿ, ನಾ ಕರ್ಪೂರ ಹಚ್ತೀನಿ, ನಾ ಇವತ್ತಿ ಪಟ್ಟ ಹಚ್ಕೊಂಡು ಬಂದೀನಿ ನಿನ್ನ ಗುಡಿಗೆ ಅಂದ್ರೆ ಎಂದೂ ದೇವರು ಒಲಿಯಂಗಿಲ್ಲ, ಒಲಿಯಂಗಿಲ್ಲ. ಅಲ್ಲಿ ಜರ ಹಿಂದೇನು ಗದ್ದಲಿ ಅದ ನೋಡ್ರಿ. ಓ ಅವಕುರು ಹೆಣ ಎತ್ತಲಿ ಅವು ಬಿಡಲ್ಲ ಅವು. ನೋಡ್ರಿ, ಅವು ಬರುವ ಎಳೆದಾಗ ಒಂದು ಎದ್ದು ಹೊಂಟತಂದ್ರೆ ಸಂಗಾಟ ನಾಲ್ಕು ತೊಗೊಂಡೆ ಹೋಗ್ತಾವ. ಈಗ ಹೊಂಟಾರ ಒಬ್ಬೊಬ್ರು ಬಂದು ಸರಳ ಕೂತ್ರೆ ಇಟ್ಟು ದಾಂಧಲಿನೇ ಆತಿದಲ್ಲ. ಹಾಂ, ನೀ ಬಾ ನಿಂಗವ, ನೀ ಬಾ ಸಂಗವ, ನೀ ಬಾ ಮಲ್ಲವ, ಅಲ್ಲಿ ಗ್ವಾಳೆ ಆಗಿ ದಾಂಧಲಿ ಮಾಡಿ ಬಂದ್ರು ನೋಡಿ. ಇಲ್ರಿ, ಅದು ಹೆಣ್ಣಿನ ಕಳ್ಳ ಹೆಂಗದಂದ್ರೆ ಕಾಗಿ ಕಾಗಿ ಬಳಗಿದ್ದಂಗೆ ಅದು. ಒಂದು ಅನ್ನದ ಅಗಳ ಕಂಡರೆ ಕೂಗಿ ಕರೆಯುವುದು ತನ್ನ ಬಳಗವನ್ನೆಲ್ಲ. ಹಂಗೆ ಹೆಣ್ಣಿನ ಕಳ್ಳದದು. ಸಂಗಟ ಒಬ್ಬರೇ ಬಂದಿಲ್ಲ, ಬರಾಗ ಹಾಗೆ ನೆರಮನೆಯವ್ರಿಗೆ ನಾನು ನಿನ್ನೆ ಹೇಳಿನ ಅಂತೇಳಿ ಕರ್ಕೊಂಬಂದಿರಿ ಅವ್ವ, ತುಂಬ ಧನ್ಯವಾದ. ಹಾಂ, ಬಹುತೇಕ ಓಣ್ಯಾನ ಅಕ್ಕ ತಂಗಿದೇರಿ ಕರ್ಕೊಂಬಂದಿರಿ, ಖರೆ ನಿಮ್ಮ ಮನೆಯವ್ರಿಗೆ ಕರ್ಕೊಂಬಂದಿಲ್ಲ ನೀವು. ಭಾಳ ಮಜೆ ಅದ, ಭಾಳ ಮಜೆ ಅದ. ಮನುಷ್ಯ ಮನುಷ್ಯನಂಗ ಭಾಳ ಬೇಕು. ಹೆಂಗ? ಮನುಷ್ಯ ಮನುಷ್ಯನಂಗ ಭಾಳ ಬೇಕು ಖರೆ. ಆದರೆ ಮನುಷ್ಯ ತನ್ನನ್ನು ಮರೆತು, ನಾ ಯಾರಿದ್ದೀನಿ ಅನ್ನೋದು ಅರುವನ್ನು ಮರೆತು ಅದಕ್ಕೆ ದಾರಿ ಬಿಟ್ಟು ನಡೆದ ಅಂದ್ರೆ ಅವನ ಜನ್ಮ ಸಫಲತೆ ಆಗೋದಿಲ್ಲ. ನೋಡ್ರಿ ಎಷ್ಟು ಮಜೆ ಅದ. ನಿನ್ನೆ ಒಂದು ವಿಷಯಕ್ಕೆ ತಂದಿಟ್ಟಿದ್ದೆ ತಮಗ, ಆ ವಿಷಯ ಅಲ್ಲಿಗೆ ಬಿಟ್ಟೆ. ಯಾಕೆ ಬಿಟ್ಟೆ ಅಂದ್ರೆ ಗುರು ಸೇವದ ವಿಷಯ ಅಲ್ಲಿಗೆ ಉಳಿತೈತಿ, ಅದನ್ನು ಮುಗಿಸೋ ಸಂಬಂಧ ನಿನಗೆ ಅಲ್ಲಿಗೆ ಬಿಟ್ಟು ಪ್ರಾಣಿ ಮತ್ತು ಮನುಷ್ಯನ ವಿಷಯ ನಿನ್ನೆ ಒಂದು ಚರ್ಚೆ ಬಂದಾಗ ಅದನ್ನು ಅಲ್ಲಿಗೆ ಬಿಟ್ಟಿದ್ದೆವು. ವಿಚಾರ ಮಾಡ್ರಿ ತಾವೆಲ್ಲ.
ನಾ ಯಾಕೆ ಈ ಮಾತು ಹೇಳಕತ್ತೀನಂದ್ರೆ, ಮನುಷ್ಯ ಮನುಷ್ಯನಂಗೆ ಬದುಕ್ತಂದ್ರೆ ಅದಕ್ಕೊಂದು ಬೆಲೆ ಅದ, ಅದಕ್ಕೊಂದು ಕಿಮ್ಮತ್ತದ. ಮತ್ತು ಅದನ್ನು ಮನುಷ್ಯ ಮನುಷ್ಯನಂಗೆ ಬದುಕೋದು ಬಿಟ್ಟು ಮಂಗ್ಯನಗತ್ಲೆ ಮಾಡ್ಲಕತ್ತಂದ್ರೆ ಅದಕ್ಕೆ ಕಿಮ್ಮತ್ತಿಲ್ಲ. ನೋಡ್ರಿ, ನಮಗಿಂತಲೂ ನಮ್ಮ ಮನ್ಯಾಗ ಪ್ರಾಣಿಗಳದಾವ, ಅವು ಎಷ್ಟು ಅನನ್ಯವಾಗಿ ಬದುಕ್ತಾವ ವಿಚಾರ ಮಾಡ್ರಿಲ್ಲ. ಅದಕ್ಕೆ ಹೇಳ್ತಾರೆ ಮಹಾತ್ಮರು, ಅಭಿಮಾನ ಬೇಕು ಮೊದಲ ಮಾನವ ಕುಲಕ, ಉಂಡವರಲ್ಲಿ ದುಡಿಬೇಕು ಉಪಕಾರ ತೀರು ತನಕ. ತುತ್ತ ಕೂಳಿಗಾಗಿ ಎಚ್ಚರ್ಲೆ ದುಡಿತಾವ ಮನ್ಯಾಗ ನಾಯಿ ಬೆಕ್ಕ. ಎಷ್ಟು ಮಜಾ ಅದಲ್ರಿ, ಎಷ್ಟು ಮಜಾ ಅದಲ್ರಿ. ಬಹುತೇಕ ಇವತ್ತು ನೀವು ಒಂದು 4 ದಿನ ನನ್ನನ್ನು ಇಟ್ಕೊಂಡು ಉಣಿಸೀರಿ. ನಾ ಎಲ್ತನ ಹೊಗಳ್ತೀನಿ, ನಿಮ್ಮಲ್ಲಿ ಬಿಟ್ಟು ಹೋಗತ್ತಾನ. ನಿಮ್ಮಲ್ಲಿ ಬಿಟ್ಟು ಹೋದ ಅಂದ್ರೆ ನಿಮ್ಮ ನೆನಪು ಸಹಿತ ತೆಗ್ಯಾಲ. ನಿಮ್ಮ ಮನ್ಯಾಗ ಸಾಕನಷ್ಟು ಹಾಕಿರಿ ನನಗೆ. ಬಹುತೇಕ ನಾ 4 ದಿನ ಅದೀನಿ, ನಾ ಏನು ಬೇಡ್ತೀನಿ ಅದನ್ನೆಲ್ಲ ನನಗೆ ಪಂಚ ಪಕ್ವಾನ ಮಾಡಿ ನಮಗೆ ಊಟಕ್ಕೆ ಕೊಟ್ಟಿರಿ. ನಿಮ್ಮೆದುರು ಹೊಗಳೆವು ಏನಂತ, ನಿಮ್ಮಂಥ ಪುಣ್ಯವಂತರು ಯಾರೂ ಇಲ್ಲ, ನಿಮ್ಮಂಥ ಅಡುಗೆ ಮಾಡೋರೇ ಯಾರೂ ಇಲ್ಲವ, ಭಾಳ ಚಲೋ ತಮ್ಮ ಮಕ್ಕಳಂಗೆ ನೀವು ನೋಡ್ಕೊಂಡಿರತ್ ನಾವು ನಿಮ್ಮ ಮುಂದೆ ಹೊಗಳೆವು. ಖರೆ ನಿಮ್ಮ ತುಂಗಳೂರು ಬಿಟ್ಟು ಹೋದೆವು ಅಂದ್ರೆ ನಿಮ್ಮ ನೆನಪು ಸಹಿತ ಮಾಡಲ್ಲ ನಾವು. ಖರೆ ಆದ್ರೆ ಮನ್ಯಾಗ ನಾಯಿ ಬೆಕ್ಕು ಹಂಗದಾವೇನ್ರಿ? ಹಂಗದಾವೇನ್ರಿ? ಒಂದು ತುತ್ತ ನಾಯಿಗೆ ನೀ ಅನ್ನ ಒಗದೆ ಅಂದ್ರೆ ನೀ ಮುಂದೆ ತಿಂಗಳು ಬಿಟ್ಟು ಬಂದರು ನಮ್ಮ ಮಾಲಕ್ ಹೊಂಟಾನ, ನನಗೆ ಅನ್ನ ಹಾಕಿದ ಪುಣ್ಯಾತ್ಮ ಹೊಂಟಾನತ್ ನಾಯಿ ಬಾಲ ಅಳಿಗಾಡ್ಸ್ಕೊತ ಬಂದು ಅವ್ನ ತೊಡಕಾಲ್ದ ಸೇರ್ತದೆ. ಮನ್ಯಾಗ ಒಂದು ಬೆಕ್ಕಿಗೆ ಒಂದು ಕಪ್ ಹಾಲು ಹಾಕಿದ್ರಿ ಅಂದ್ರೆ ನಮ್ಮ ಮಾಲಕ್ ಹೊಂಟಾನಂತೇಳಿ ಅಲ್ಲಿದೆ ಅವ ದೂರಿಂದ ಬರೋದು ನೋಡಿ ಮ್ಯಾಗರಿತದೆ ಬೆಕ್ಕು. ಖರೆ ಆದ್ರೆ ಮನುಷ್ಯ ಹಂಗೆ ಮಾಡ್ತಾನೆ? ನೀವು ಮಾಡಂಗಿಲ್ಲ. ಮನುಷ್ಯನಲ್ಲಿ.